ಹರಿ ಓಂ. ನಾಳೆ ನಾಳಿದ್ದು ಕೃಷ್ಣ ಜನ್ಮಾಷ್ಟಮಿ. Janmashtami ನ ಹೇಗೆ ಆಚರಿಸೋದು ಅನ್ನೋದ್ರ ಬಗ್ಗೆ ತೀರಾ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಅಂದರೆ Janmashtami ಹೇಗೆ ಆಚರಿಸ್ಬೇಕು, ಇದು ಹೇಗಾಯಿತು, ಯಾಕಾಯಿತು, ಸ್ವಾಮಿ ಜನನ ಯಾಕಾಯಿತು, ಸ್ವಾಮಿ ಬೆಳೆದಿದ್ದಲ್ಲಿ, ಉಪವಾಸ ಯಾವ ರೀತಿ ಮಾಡಬೇಕು, ನೈವೇದ್ಯಗಳನ್ನ ಏನೇನೆಲ್ಲ ಇಡಬೇಕು, ಮತ್ತು ಏನೇನು ಪಠಿಸಬೇಕು, ದೇವಸ್ಥಾನಕ್ಕೆ ಹೋಗಬೇಕಾ ಬೇಡವಾ, ಮನೆಯಲ್ಲೇ ಇರೋದಾ ಅಂತ ಹಲವಾರು ಪ್ರಶ್ನೆಗಳು ಹುಟ್ಕೊಳ್ಳುತ್ತಲ್ವ. ಅದನ್ನು ಸಿಂಪಲ್ಲಾಗಿ ಹೇಳ್ತೀನಿ. ಕೃಷ್ಣ ಜನ್ಮಾಷ್ಟಮಿ ಅಷ್ಟಮಿ ದಿನ ಸ್ವಾಮಿ ಹುಟ್ಟುತ್ತಾರೆ. ರಾತ್ರಿ ಮಧ್ಯರಾತ್ರಿ ಹುಟ್ಟೋದು ಸ್ವಾಮಿ ಜನನ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅದಕ್ಕೊಂದು ಪುರಾಣ ಹಿನ್ನೆಲೆ ಹೀಗಿದೆ. ಏನಂತ ಹೇಳಿದ್ರೆ ಇಲ್ಲಿ ಸ್ವಾಮಿ ಅವತರಿಸಿದ್ದೇ, ಇನ್ನೊಂದೇನಂತ ಹೇಳಿದ್ರೆ ಸ್ವಾಮಿಗೆ ಹುಟ್ಟಾಗಲಿ ಸಾವಾಗಲಿ ಇಲ್ಲ, ಇಲ್ಲಿ ಸ್ವಾಮಿ ಅವತಾರ ತಾಳೋದು. ಏನಂತ ಹೇಳಿದ್ರೆ ಇಲ್ಲಿ ಕಂಸನ ವಧೆಗೋಸ್ಕರ ಸ್ವಾಮಿ ಜನ್ಮ ತಾಳ್ತಾರೆ, ಅದು ಒಂದು ಕಾರಣ. ಇನ್ನೊಂದು ದೇವಕಿ ಮತ್ತು ವಸುದೇವರ ಇಚ್ಛೆ, ಸ್ವಾಮಿ ತಮ್ಮ ಮಗುವಾಗಿ ಹುಟ್ಟಬೇಕು ಅನ್ನೋದು ಕೂಡ ಆಸೆ ಇರುತ್ತೆ. ಹಾಗಾಗಿ ಇವರ ಆಸೆನೂ ನೆರವೇರುತ್ತೆ. ಅದೇ ರೀತಿ ಕಂಸನ ವಧೆ ಕೂಡ ಆಗುತ್ತೆ. ಇಲ್ಲಿ ಕಂಸ ಅಂದರೆ ಯಾರು ಅಂತ ಅಂದ್ಕೊಂಡಿದ್ದೀರಾ? ಸ್ವಲ್ಪ ಹಿಂದಕ್ಕೆ ಹೋಗಿ ರಾಮಾಯಣದ ಕಾಲಕ್ಕೆ ರಾವಣ ಮತ್ತು ಕುಂಭಕರ್ಣ, ಅದಕ್ಕೂ ಸ್ವಲ್ಪ ಹಿಂದೆ ಹೋಗಿ ಅವರು ಯಾರು? ಸ್ವಾಮಿ ವಿಷ್ಣುವಿನ ದ್ವಾರಪಾಲಕರು ಜಯ ವಿಜಯ. ಸೊ ಇವರುಗಳೇ ಸ್ವಾಮಿ ವರ ಕೇಳ್ತಾರಲ್ವ, ಏಳು ಜನ್ಮಗಳಲ್ಲಿ ವಾಪಸ್ ಬರ್ತೀರಾ ಇಲ್ಲ ಮೂರು ಜನ್ಮಗಳಲ್ಲಿ ವಾಪಸ್ ಬರ್ತೀರಾ ಅಂತ ಹೇಳಿ. ಸೊ ಮೊದಲನೇ ಜನ್ಮದಲ್ಲಿ ರಾವಣ ಮತ್ತು ಕುಂಭಕರ್ಣನಾಗಿ ಹುಟ್ಟಿದ್ರು. ದ್ವಾಪರ ಯುಗದಲ್ಲಿ ಕಂಸ ಮತ್ತು ದಂತವಕ್ತ್ರನಾಗಿ ಹುಟ್ಟಿದ್ರು. ಸೊ ಇವರ ಸಂಹಾರಕ್ಕಾಗಿಯೇ ಸ್ವಾಮಿ ಹುಟ್ಟಿ ಬರೋದು. ಇಲ್ಲಿ ಕಂಸನ ಕಾಟ ತಡೆಯೋಕ್ಕಾಗಲ್ಲ. ಈ ಭೂತಾಯಿ ಏನು ಹೇಳ್ತಾಳೆ ಅಂದರೆ, ಯಾವ ಭಾರನಾದರೂ ತಡ್ಕೊಳ್ತೀನಿ ಅಂದರೆ ನೀವು ಭೂಮಿನ ಅಗೀರಿ ಬಗೀರಿ, ಬಾವಿ ತೋಡಿ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿ ಏನು ಮಾಡಿದ್ರೂ ತಾಯಿ ಸಹಿಸ್ಕೋತಾಳೆ. ಆದರೆ ಈ ಪಾಪಾತ್ಮರ ಭಾರ ಇದೆಯಲ್ಲ, ಅದನ್ನು ಸಹಿಸ್ಕೊಳ್ಳೋಕ್ಕೆ ಆಗಲ್ಲ. ಹಾಗಾಗಿ ಸ್ವಾಮಿ ನೀನು ಬಾ, ನೀನು ಬಂದು ಈ ಭೂಭಾರನ ಇಳಿಸು ಅಂಥೇಳಿ ಭೂದೇವಿ ತನ್ನ ಪತಿಯಾದ ವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡ್ತಾಳೆ. ಹಾಗಾಗಿ ಸ್ವಾಮಿ ಕೃಷ್ಣನಾಗಿ ಅವತಾರ ಎತ್ತಬೇಕಾಗತ್ತೆ. ಅದೇ ರೀತಿ ದೇವಕಿ ಮತ್ತು ವಸುದೇವರು ಪ್ರಾರ್ಥಿಸ್ತಾರಲ್ಲ, ನಮಗೆ ಮಗುವಾಗಿ ಬರಬೇಕು ಅಂತೇಳಿ. ಸೊ ಅವರ ಪ್ರಾರ್ಥನೆ ಕೂಡ ಈಡೇರಬೇಕಲ್ಲ, ಹಾಗಾಗಿ ಸ್ವಾಮಿ ಎಂಟನೇ ಮಗುವಾಗಿ ಬರ್ತಾರೆ. ಯಾಕೆ ಎಂಟನೇ ಮಗು ಅಂತ ಹೇಳಿದ್ರೆ ಇದಕ್ಕೊಂದು ಕಥೆನೂ ಇದೆ. ಇದು ದೇವಕಿ ಮತ್ತು ವಸುದೇವರಿಗೆ ಒಂದು ಪಾಠ ಕಲಿಸೋದಕ್ಕೂ ಹೌದು. ಯಾಕೆಂದರೆ ಅವರು ಸ್ವಾಮಿನ ತಮ್ಮ ಮಗು ಅಂತ ಹೇಳಿ ಅವರು ಪ್ರೀತಿಯಿಂದ ಕಾಣ್ತಾರೆ. ಆ ಮೋಹನ ಬಿಟ್ಟಿರಲ್ಲ, ಮಕ್ಕಳು ಮಕ್ಕಳು ಅನ್ನೋ ಮೋಹ ಹೋಗಿರಲ್ಲ. ಹಾಗಾಗಿ ಇಲ್ಲಿ ಏನಾಗುತ್ತೆ, ಕಂಸ ತನ್ನ ತಂದೆಯಾದ ಉಗ್ರಸೇನನನ್ನು ಬಂಧಿಸಿ ಸೆರೆವಾಸದಲ್ಲಿ ಇಟ್ಟು ತಾನು ರಾಜನಾಗಿ ಮೆರಿತಾ ಇರ್ತಾನೆ. ಇಲ್ಲಿ ತಂಗಿಯಾದ ದೇವಕಿಗೆ ಮದುವೆ ಮಾಡಿ ಗಂಡನ ಮನೆಗೆ ಕರ್ಕೊಂಡೋಗಿ ಬಿಡಬೇಕು, ರಥದಲ್ಲಿ ಹೋಗ್ತಾ ಇರ್ತಾನೆ. ಆವಾಗ ಅಶರೀರವಾಣಿ ಆಗುತ್ತೆ, ನಿನಗೆ ಹುಟ್ಟುವಂಥ, ನಿನ್ನ ತಂಗಿಗೆ ಹುಟ್ಟುವಂಥ ಎಂಟನೇ ಮಗುವಿನಿಂದಲೇ ನಿನಗೆ ಸಾವು ಅಂತೇಳಿ. ಸೊ ಅದನ್ನು ಕೇಳಿದ ತಕ್ಷಣ ಏನು ಮಾಡ್ತಾನೆ, ಕೋಪದಿಂದ ತಂಗಿನ ತಂಗಿ ಗಂಡನ ಕೊಲ್ಲಬೇಕು ಅಂತ ಹೋಗ್ತಾನೆ. ಆಮೇಲೆ ಸರಿ ಅಂತ ಹೇಳಿ ಅವಳು ಹೋಗಿ ಕಾಲಿಡ್ಕೊತಾಳೆ, ಹುಟ್ಟೋ ಮಕ್ಕಳನ್ನೆಲ್ಲ ನಿನಗೇ ತಂದು ಕೊಡ್ತೀವಪ್ಪ, ನಮ್ಮನ್ನು ಬಿಟ್ಬಿಡು ಅಂತ ಹೇಳಿ. ಅವಾಗ ಸೆರೆವಾಸದಲ್ಲಿ ಇಡ್ತಾನೆ. ಒಂದು ಮಗು, ಎರಡು ಮಗು, ಮೂರನೇ ಮಗು ಆಗುತ್ತೆ. ಆ ಮಕ್ಕಳನ್ನೆಲ್ಲ ಇವನು ಕಂಸ ನೆಲಕ್ಕೆ ಬಟ್ಟೆ ಹೋಗಿಯೋಂಗೆ ಹೋಗಿದು ಸಂಹಾರ ಮಾಡಿಬಿಡ್ತಾನೆ, ಸಾಯಿಸ್ಬಿಡ್ತಾನೆ. ಆದರೆ ಎಂಟನೇ ಮಗು ಹುಟ್ಟುತ್ತೆ. ಆ ಮಗುನೇ ವಿಷ್ಣು, ಕೃಷ್ಣ ಪರಮಾತ್ಮ. ಹುಟ್ಟುತ್ತಲೇ ಭಗವಂತ ಶಂಕು ಚಕ್ರ ಗದಾ ಆಯುಧಗಳಿಂದ ಸರ್ವಾಲಂಕೃತ ಭೂಷಣಾಗಿ ಹುಟ್ಟುತ್ತಾನೆ. ಇದನ್ನು ನೋಡಿದ ತಕ್ಷಣ ದೇವಕಿ ಬೆಚ್ಚಿ ಬೀಳ್ತಾಳೆ. ಅಯ್ಯೋ ಕಂಸ ಇನ್ನೆಲ್ಲಿ ಈ ಮಗುನು ಸಾಯಿಸ್ಬಿಡ್ತಾನೋ ಅಂತೇಳಿ ಹೆದರ್ತಾಳೆ. ಆವಾಗ ಪರಮಾತ್ಮ ಹೇಳ್ತಾನೆ, ಅವನೆಲ್ಲಿ ನನ್ನನ್ನು ಸಾಯಿಸೋದು, ನಾನೇ ಅವನನ್ನು ಸಾಯಿಸೋಕ್ಕೆ ಹುಟ್ಟಿರೋದಲ್ವ, ನನ್ನನ್ನು ಕರ್ಕೊಂಡು ಹೋಗಿ ಗೋಕುಲದಲ್ಲಿ ಬಿಡು ಅಂಥೇಳಿ ವಸುದೇವರಿಗೆ ಆದೇಶ ಮಾಡ್ತಾನೆ. ಸೊ ಅಲ್ಲಿ ವಸುದೇವರ, ಯಾಕೆಂದರೆ ಅವರಿರೋದು ಜೈಲಿನಲ್ಲಿ, ಹೆಂಗೆ ಹೋಗೋಕೆ ಸಾಧ್ಯ? ಸ್ವಾಮಿ ಹೇಳಿದ ತಕ್ಷಣ ಸರಿ ಅಂಥೇಳಿ ಹೊರಟರು. ಆದರೆ ಇಲ್ಲಿ ಒಂದೇನು, ಅವರಿರೋದು ಸೆರೆವಾಸದಲ್ಲಿ, ಅಲ್ಲಿ ಕಾವಲ್ಗಾರರಿದ್ದಾರೆ, ಕೊಟ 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 ಅಂತ ಮಳೆ ಸುರಿತಾ ಇದೆ. ಗೋಕುಲ ಇರೋದಲ್ಲಿ, ಮಥುರ ಇರೋದಲ್ಲಿ, ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಅಲ್ವಾ? ಆದರೆ ಇಲ್ಲಿ ಸ್ವಾಮಿ ಆದೇಶ, ಕರ್ಕೊಂಡು ಹೋಗು ಅಂದ ತಕ್ಷಣ ಸರಿ ಅಂಥೇಳಿ ಕರ್ಕೊಂಡು ಹೋಗೋದಕ್ಕೆ ಹೊರಟ. ಒಂದು ಬಿದಿರಿನ ಕುಕ್ಕೆನಲ್ಲಿ ಸ್ವಾಮಿನ ಮಲಗಿಸ್ಕೊಂಡು ಆ ಸಣ್ಣ ಮಗುನ ಎತ್ಕೊಂಡು ಹೊರಬಂದ. ಬರ್ತಿದ್ದಾಗೇ ಆ ಸೆರೆವಾಸದ ಬಾಗಿಲೆಲ್ಲ ತೆರ್ಕೊಂಡು ಆ ಅಲ್ಲಿದ್ದ ಸೋಲ್ಜರ್ಸ್ ಎಲ್ಲ ಚೆನ್ನಾಗಿ ಗಾಢ ನಿದ್ರೆ ಹೊರಟೋದ್ರು. ಆಮೇಲೆ ಆ ಮಳೆ ಸುರಿತಾ ಇದ್ರೂ ಆದಿಶೇಷ ಛತ್ರಿಯಾಗಿ ಬಂದು ಸ್ವಾಮಿಗೆ ಛತ್ರಿಯಾಗಿ ನಿಂತರು ಆದಿಶೇಷ. ಮತ್ತು ಯಮುನಾ ನದಿಗೆ ಹೋಗ್ತಿದ್ದಾಗೇ ಯಮುನಾ ನದಿ ಇಬ್ಬಾಗ ಆಗೋಗ್ತಾಳೆ. ಆ ನದಿನ ದಾಟಿ ಗೋಕುಲಕ್ಕೆ ಹೋಗಬೇಕು. ಅಲ್ಲಿ ನೀರು ದೇವ ವಸುದೇವನ ಕುತ್ತಿಗೆ ತನಕ, ಕಣ್ಣಿನ ತನಕ ಬಂದ್ಬಿಡ್ತೀನಿ, ಇನ್ನೇನು ಮುಳುಗು ಹೋಗ್ತೀನೇನೋ ಅನ್ನೋಷ್ಟ್ರ ಮಟ್ಟಿಗೆ ಹೋಗುತ್ತೆ. ಯಾಕೆ ಅಂತ ಹೇಳಿದ್ರೆ ಯಮುನೆಗೆ ಆಸೆ, ಕೃಷ್ಣ ಪರಮಾತ್ಮನ ಪಾದ ಮುಟ್ಟಬೇಕು ಅನ್ನೋ ಆಸೆ, ತನ್ನ ಜನ್ಮ ಸಾರ್ಥಕ ಆಗುತ್ತೆ ಅನ್ನೋ ಆಸೆ. ಹಾಗಾಗಿ ಸ್ವಾಮಿ ಇವಳ ಆಸೆನ ನೋಡಿ ಪಾದನ ಕೆಳಗೆ ಹಾಕ್ತಾನೆ. ಆವಾಗ ತುಂಬ ಸಂತೋಷ ಪಡ್ತಾಳೆ. ಇದನ್ನು ಯಮುನೆ ಕಪ್ಪಾಗ್ಬಿಡ್ತಾಳಂತೆ. ಯಾಕೆ ಅಂತ ಹೇಳಿದ್ರೆ ಕೃಷ್ಣ ಕಪ್ಪಲ್ವಾ, ಸೊ ಅವನ ಪಾದ ಸೋಕಿದ ತಕ್ಷಣ ಇವಳು ಕಪ್ಪಾಗೋಗ್ತಾಳೆ. ಅದಕ್ಕೆ ಯಮುನೆ ನೋಡಿ ಕಪ್ಪಾಗಿರ್ತಾಳೆ, ನೀರು ಕಪ್ಪಾಗಿರುತ್ತೆ. ಸೊ ಅದನ್ನು ದಾಟಿ ಗೋಕುಲಕ್ಕೆ ಹೋಗಿ ಅಲ್ಲಿ ಯಶೋದೆಯ ಪಕ್ಕ ಮಲಗಿಸ್ಬಿಟ್ಟು ಅಲ್ಲಿ ಹುಟ್ಟಿರೋ ಅಂಥ ಹೆಣ್ಮಗುನ ತೊಗೊಂಡು ಬಂದು ಇಲ್ಲಿ ಮತ್ತೆ ಸೆರೆವಾಸದೊಳಗಡೆ ಬಂದ್ಬಿಡ್ತಾನೆ. ಬಂದ ತಕ್ಷಣ ಯಥಾಸ್ಥಿತಿ, ಎಲ್ಲರೂ ನಿದ್ರೆಯಿಂದ ಎಚ್ಚೆತ್ಕೊಳ್ತಾರೆ, ಮಗು ಅಳ್ತಾ ಇರುತ್ತೆ. ಎಲ್ಲರೂ ಹೋಗಿ ವಿಷಯನ ತಲುಪಿಸ್ತಾರೆ, ನೋಡಪ್ಪ ನಿನ್ನ ತಂಗಿಗೆ ಮಗು ಆಗಿದೆ ಅಂಥೇಳಿ. ಅವನು ಓಡ್ ಬರ್ತಾನೆ.
ಬಂದು ಕೇಳ್ತಾನೆ, ಮಗು ಕೊಡು ಅಂಥೇಳಿ. ಅಯ್ಯೋ ಇದು ಹೆಣ್ಮಗು ಅಲ್ವಾ, ಬಿಟ್ಬಿಡು ಅಂತ ಹೇಳ್ತಾನೆ. ಯಾವ ಮಗು ಆದರೆ ಏನು ಅಂಥೇಳಿ ಆ ಮಗುನ ತಗೊಂಡು ಗೋಡೆಗೆ ಅಪ್ಪಳಿಸೋಕೆ ಅಂತ ಹೋಗ್ತಾನೆ. ಆ ಮಗು ಹಾಗೆ ಹಾರಿಬಿಡುತ್ತೆ. ಅಯ್ಯೋ ಮೂರ್ಖ, ನಿನ್ನನ್ನು ಸಂಹಾರ ಮಾಡೋದಕ್ಕೆ ಹುಟ್ಟಿರೋವಂಥ ಗಂಡು ಮಗು ಅದು ಎಲ್ಲೋ ಬೆಳೀತಾ ಇದೆ, ಹಾಗಾಗಿ ನಾನಲ್ಲ ನಿನ್ನನ್ನು ಸಂಹಾರ ಮಾಡೋದು, ಅವನು ಸಂಹಾರ ಮಾಡೋನು ಅಂತೇಳಿ ಅದು ಹಾರು ಹಾರ್ಕೊಂಡು ಹೊಟ್ಟೋಗ್ತಾಳೆ. ಅವಳು ಬೇರೆ ಯಾರೂ ಅಲ್ಲ, ವಿಷ್ಣುವಿನ ಮಾಯೆ. ಇಷ್ಟು ಪುರಾಣದ ಹಿನ್ನೆಲೆ, ಸ್ವಾಮಿಯ ಜನನ ಹೇಗಾಯಿತು, ಯಾಕಾಯಿತು ಅಂಥೇಳಿ. ಕಂಸನ ವಧೆಗೋಸ್ಕರ ಸ್ವಾಮಿ ಜನ್ಮ ಎತ್ತಿದ್ದಾಯಿತು. ಸರಿ, ಈಗ ನಾವು ನಮಗೇನು ಇದರಲ್ಲಿ ವಿಶೇಷ ಅಂದರೆ, ಈಗ ನಾವು ನಮ್ಮ ಮನೆಗಳಲ್ಲಿ ಮಕ್ಕಳಿಗೆ, ದೊಡ್ಡವ್ರಿಗೆ ಏನೋ ಒಂದು ಬರ್ತ್ಡೇ ಸೆಲೆಬ್ರೇಷನ್ಸ್ ಅಂತ ಹೇಳಿದರೆ ಮನೆಯಲ್ಲಿ ಎಂಥ ಸಡಗರ ಸಮಾರಂಭ ಇರುತ್ತಲ್ವ. ಸೊ ಅದೇ ರೀತಿ ಸ್ವಾಮಿ ನಮಗೆ ಜನ್ಮ ಕೊಟ್ಟಿದ್ದಾನೆ, ಇಂಥ ಬಾಳನ್ನು ಕೊಟ್ಟಿದ್ದಾನೆ, ಇಷ್ಟು ಸುಖ ಸೌಕರ್ಯಗಳನ್ನ ಕೊಟ್ಟಿದ್ದಾನೆ, ಅವನಿಗೊಂದು thanks ಹೇಳೋ ಅಂಥ ದಿನ ಇದು Janmashtami. ಕೆಲವರಿಗೆ ಕನ್ಫ್ಯೂಷನ್, ಇಪ್ಪತ್ತಾರನೇ ತಾರೀಕು ಮಾಡಬೇಕಾ ಇಲ್ಲ ಇಪ್ಪತ್ತೇಳನೇ ತಾರೀಕು ಮಾಡಬೇಕಾ ಅನ್ನೋದು. ಇಪ್ಪತ್ತಾರನೇ ತಾರೀಕು ಅಷ್ಟಮಿ ಶುರುವಾಗುತ್ತೆ, ಆದರೆ ರೋಹಿಣಿ ನಕ್ಷತ್ರ ದಿನದಿಂದ ಸ್ವಾಮಿ ಹುಟ್ಟೋದು. ಹಾಗಾಗಿ ಇಪ್ಪತ್ತೇಳನೇ ತಾರೀಕು ರೋಹಿಣಿ ನಕ್ಷತ್ರ ಇರುತ್ತೆ, ಇಪ್ಪತ್ತಾರನೇ ತಾರೀಕು ಮಧ್ಯರಾತ್ರಿ ಸ್ವಾಮಿಯ ಜನನ ಆಗೋದು ಅಂತ ಹೇಳ್ತಾರೆ. ಇನ್ನು ಉಪವಾಸಗಳು, ಉಪವಾಸ ಹೇಗೆ ಮಾಡಬೇಕು? ಈಗೆಲ್ಲ ಕೆಲವರಿಗೆಲ್ಲ ಶುಗರ್ ಇರುತ್ತೆ, ಹಾಗಾಗಿ ಉಪವಾಸ ಮಾಡೋದು ಕಷ್ಟ ಅನ್ನೋರು ಹಾಲು, ಹಣ್ಣು, ಲಘು ಉಪಹಾರ ತೆಕ್ಕೊಂಡು ವ್ರತ ಇರ್ಬೋದು. ಇಲ್ಲಾಂದರೆ ಸಂಪೂರ್ಣವಾಗಿ ಉಪವಾಸ ಇರುವಂಥ ಶಕ್ತಿ ಇರುವಂಥವರು ಉಪವಾಸ ಮಾಡ್ಬೋದು. ಉಪವಾಸ ಅಂದರೆ ಏನು? ಉಪ ಅಂದರೆ ಹತ್ತಿರ, ವಾಸ ಅಂದರೆ ಇರೋದು, ಅಂದರೆ ಸ್ವಾಮಿಗೆ ಹತ್ತಿರವಾಗಿ ಇರೋವಂಥದ್ದು. ಅಂದರೆ ಬೇರೆ ಯಾವುದೇ ಆಲೋಚನೆಗಳು ಇಲ್ಲದೆ. ಅಂದರೆ ಉಪವಾಸ ಅಂದರೆ ಎರಡು ಥರ ಅಂದ್ಕೊಳ್ಳಿ. ಈಗೆಲ್ಲ ಉಪವಾಸ ಇರ್ತೀನಿ ಅಂತ ಹೇಳ್ಬಿಟ್ಟು ಇಡೀ ದಿನ ಮಲ್ಕೊಂಡು ನಿದ್ರೆ ಮಾಡೋದಲ್ಲ, ಅಥವಾ ಸಿನಿಮಾ ನೋಡಿಕೊಂಡು, ಸೀರಿಯಲ್ಗಳು ನೋಡಿಕೊಂಡು, ಫೋನು, ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮು ಈ ಥರ ಎಲ್ಲ ನೋಡಿಕೊಂಡು ಕಾಲಹರಣ ಮಾಡೋದೆಲ್ಲ ಉಪವಾಸ ಅಂದರೆ. ಅಂದರೆ ನೀವು ಉಪವಾಸ ಅಂದರೆ ಎರಡು ರೀತಿ, ಶಾರೀರಿಕವಾಗಿ, ಮಾನಸಿಕವಾಗಿ. ಶಾರೀರಿಕವಾಗಿ ಆಹಾರನ ತ್ಯಜಿಸೋದು, ಮಾನಸಿಕವಾಗಿ ಏನಂತ ಹೇಳಿದ್ರೆ ಈ ಫೋನು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಅಂತೆಲ್ಲ ಇದೆಯಲ್ಲ, ಅದರಿಂದೆಲ್ಲ ಉಪವಾಸ ಅಂದರೆ ಅದನ್ನೆಲ್ಲ ದೂರ ಇಟ್ಟು ಸ್ವಾಮಿ ಹತ್ರ ನೀವು ಕೂತ್ಕೊಂಡು ಜಪ ಧ್ಯಾನ ಮಾಡುವಂಥದ್ದು. ಅದು ಇಡೀ ದಿನ ನೀವು ವಿಷ್ಣು ಸಹಸ್ರನಾಮ ಬಂದರೆ ವಿಷ್ಣು ಸಹಸ್ರನಾಮ ಪಠಿಸಿ, ಇಲ್ವಾ ಭಗವದ್ಗೀತದ ಹದಿನೆಂಟು ಅಧ್ಯಾಯಗಳಿದೆ ಸ್ವಾಮಿ ನಮಗೆ ಹೇಳಿಕೊಟ್ಟು ಹೋಗಿರೋ ಅಂಥದ್ದು. ಅಂದರೆ ನೀನು ಹೇಗೆ ಬದುಕಬೇಕು ಅನ್ನೋದನ್ನು ಭಗವದ್ಗೀತೆಯಲ್ಲಿ ನಾನು ಹೇಳಿದ್ದೀನಿ. Do as I say, don't do as I do ಅಂತ ಹೇಳ್ತಾರೆ ಕೃಷ್ಣ ಪರಮಾತ್ಮ. ಅಂದರೆ ನಾನು ಹೇಳ್ದಂಗೆ ನೀನು ಮಾಡು, ಭಗವದ್ಗೀತೆಯಲ್ಲಿ ನಾನು ಹೇಳಿದ್ದೀನಿ ನೀನು ಏನು ಮಾಡಬೇಕು ಅಂತ, ಆ ರೀತಿ ಮಾಡು, ನಾನು ಮಾಡ್ದಂಗೆ ನೀನು ಮಾಡಬೇಡ ಅಂತಾರೆ. ಅದಕ್ಕೆ ಉದಾಹರಣೆ ಏನಂತ ಹೇಳಿದ್ರೆ, ಸ್ವಾಮಿ ಹುಟ್ಟುತ್ತಾನೆ ಮೂರು ತಿಂಗಳು ಇರೋವಂಥ ಸಣ್ಣ ಮಗುವಿನಲ್ಲೇ ಪೂತನೆ ಬರ್ತಾಳಲ್ಲ ವಿಷದ ಹಾಲು ಉಣ್ಸೋದಿಕ್ಕೆ, ವಿಷದ ಹಾಲೇ ಕುಡ್ದ, ಕುಡಿಯೋದ್ರ ಜೊತೆಗೆ ಆಕೆ ಪ್ರಾಣನೂ ಸಹ ಹೀರ್ಬಿಟ್ಟ. ಆ ಥರ ನಾವು ಮಾಡೋಕ್ಕಾಗುತ್ತಾ? ಹಾಗಿದ್ರೆ ನೀವು ನಾನು ಮಾಡೋ ಹಾಗೆ ನೀವು ಮಾಡ್ತೀನಿ ಅಂತ ಹೇಳಿದ್ರೆ ನೀವು ನನ್ನ ಥರ ವಿಷ ಕುಡೀರಿ, ಬದುಕೊಂಡ್ಮೇಲೆ ಮುಂದೆ ನೋಡೋಣ ಅಂತ ಹೇಳ್ತಾನೆ. ಸೊ ಅದಕ್ಕೆ ಸ್ವಾಮಿ ನಮಗೆ ಹೇಳ್ಕೊಟ್ಟಿರೋ ಅಂಥದ್ದು ಭಗವದ್ಗೀತೆಯಲ್ಲಿ ಯಾವ ರೀತಿ ಬದುಕಬೇಕು ಅಂತೇಳಿ ಆ ರೀತಿ ಬದುಕಿದ್ರೆ ನಾವು ಸಾಕು. ಸೊ ಹಾಗಾಗಿ ಹದಿನೆಂಟು ಅಧ್ಯಾಯಗಳಿದೆಯಲ್ಲ, ಅದನ್ನು ಪಠ್ಸೋಕೆ ಬಂದರೆ ಪಠಿಸಿ, ಇಲ್ಲ ಅಂದರೆ ಕೇಳಿ. ಪುಣ್ಯಶ್ರವಣ ಕೀರ್ತನ ಪಠಿಸೋರಿಗೆ ಎಷ್ಟು ಪುಣ್ಯನೋ ಕೇಳೋರಿಗೂ ಅಷ್ಟೇ ಪುಣ್ಯ. ಇಲ್ವಾ ಭಾಗವತದ ಕತೆಗಳನ್ನ ಕೇಳಿ, ಅದರಲ್ಲಿ ಕೃಷ್ಣ ಲೀಲೆಗಳು ಅಂತಿದೆ, ಬ್ರಹ್ಮಣ್ಯಾಚಾರ್ಯ ಅವ್ರದ್ದು ಸಾಕಷ್ಟು ವಿಡಿಯೋಗಳಿದೆ ಕನ್ನಡದಲ್ಲಿ, ಅದನ್ನು ಹಾಕ್ಕೊಂಡು ಭಗವದ್ಗೀತೆನೂ ಸಹ ಅಷ್ಟು ಚೆನ್ನಾಗಿ ಪ್ರವಚನ ಕೊಟ್ಟಿದ್ದಾರೆ. ಆ ಲಿಂಕನ್ನು ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ. ಬ್ರಹ್ಮಣ್ಯಾಚಾರ್ಯ ಅವ್ರದ್ದು ಅದ್ಭುತವಾದ ಪ್ರವಚನಗಳನ್ನ ಕೊಡ್ತಾರೆ, ಅದನ್ನು ಕೇಳ್ಬೋದು. ಇಲ್ಲ ಅಂತ ಹೇಳಿದ್ರೆ ಮಹಾಭಾರತದ ಕತೆಗಳನ್ನ ಕೇಳಿ. ಪ್ರತಿಯೊಂದು ಪುಣ್ಯನೇ. ಈ ಈ ದಿವಸ ನೀವು ಎಷ್ಟು ಪುಣ್ಯ ಸಂಪಾದನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯನೋ ಅಷ್ಟು. ಅಂದರೆ ಇಪ್ಪತ್ತಾರನೇ ತಾರೀಕು, ಇಪ್ಪತ್ತೇಳನೇ ತಾರೀಕು, ಇಪ್ಪತ್ತೇಳನೇ ತಾರೀಕು ರೋಹಿಣಿ ನಕ್ಷತ್ರ. ಸೊ ಹಾಗಾಗಿ ನೀವು ಕೂತ್ಕೊಂಡು ಇಷ್ಟನ್ನೆಲ್ಲ ಮಾಡಿಕೊಂಡ್ರೆ ಸಾಕು. ಇಲ್ಲ ಕುತ್ಕೊಂಡು ಧ್ಯಾನ ಮಾಡ್ತೀನಿ ಅಂದರೆ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತೇಳಿ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಮಾಲೆನ ಮಾಡಿ. ಅಂದರೆ ಏನಂದರೆ ನೂರ ಎಂಟು ಸರಿ ಮಾಡಿದ್ರೆ ಅದು ಒಂದು ಸೈಕಲ್, ಒಂದು ಮಾಲೆ ಅಂತ ಹೇಳ್ತೀವಿ, ಒಂದು ಮಾಲ. ಸೊ ಹಾಗಾಗಿ ನೀವು ಎಷ್ಟು ಸೈಕಲ್ಗಳನ್ನ ಮಾಡ್ತೀರಾ ಅನ್ನೋದನ್ನು ಅದು ನಿಮಗೆ ಬಿಟ್ಟಿದ್ದು. ಇಲ್ಲ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತುಲ್ಯಂ ರಾಮನಾಮ ವರಾನನೆ ಅಂತ ಹೇಳಿ ವಿಷ್ಣು ಸಹಸ್ರನಾಮದಲ್ಲಿ ಬರುತ್ತಲ್ಲ, ಈ ಒಂದು ಶ್ಲೋಕನ ಹೇಳಿದ್ರೆ ವಿಷ್ಣು ಸಹಸ್ರನಾಮ ಪೂರ್ತಿ ಪಠಿಸಿರೋ ಅಂಥ ಫಲ ಸಿಗುತ್ತೆ. ಹಾಗಾಗಿ ಇದನ್ನಾದರೂ ಮಾಡಿ. ಈಗ ಮುಂಚೆ ಹೇಳಿದ್ನಲ್ಲ ಆ ಶ್ಲೋಕಗಳನ್ನಾದರೂ ಪಠಿಸಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪಠಿಸಿ. ಸಾಧ್ಯವಾದಷ್ಟು ದೇವರ ಸಾನ್ನಿಧ್ಯದಲ್ಲಿ ಕುಳಿತು ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ ಒಂದು. ಇನ್ನು ದೇವಸ್ಥಾನಗಳಿಗೆ ಹೋಗಬೇಕಾ? ನಿಮ್ಮ ಕೈಲಿ ಸಾಧ್ಯವಾದರೆ ಹೋಗಿ. ಹೋಗಲೇಬೇಕಾ ಹೋಗಬಾರ್ದಾ ಅನ್ನೋ ಡೈಲಮ ಬೇಡ. ಯಾಕೆ ಅಂತ ಹೇಳಿದ್ರೆ ಕೆಲವರು ಹೇಳ್ತಾರೆ, ಭಗವಂತ ಎಲ್ಲ ಕಡೆ ಇದಾನಲ್ವಾ, ದೇವಸ್ಥಾನಗಳಿಗೆ ಯಾಕೆ ಹೋಗಬೇಕು ಅಂತೇಳಿ. ಹೌದು, ಎಲ್ಲ ಕಡೆ ಇದ್ದಾನೆ. ಹಾಗಂತ ಹೇಳಿ ಈಗ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಗಾಳಿ ನಮ್ಮ ಸುತ್ತಮುತ್ತಲೆಲ್ಲ ಇದೆ ಅಲ್ವಾ, ಆದರೂ ನಾವು ಫ್ಯಾನ್ ಹಾಕೋತೀವಿ, ಯಾಕೆ? ಅದು ಒಂದು. ಮತ್ತು ಈಗ ಸಪೋಸ್ ನಮ್ಮ ಗಾಡಿನಲ್ಲಿ ಪಂಚರ್ ಆಯಿತು ಅಂದ್ಕೊಳ್ಳಿ, ಗಾಳಿ ಇದೆ ಅಲ್ವಾ, ಗಾಳಿ ನಾವೇ ತುಂಬಿಸ್ಕೋಬೋದಲ್ಲ, ಅದು ಸಾಧ್ಯ ಇಲ್ಲ. ಆದರೂ ನಾವು ಪಂಚರ್ ಶಾಪ್ಗೆ ಹೋಗ್ತೀವಿ, ಇಲ್ಲ ಪೆಟ್ರೋಲ್ ಬಂಕಿಗೆ ಹೋಗ್ಬಿಟ್ಟು ಗಾಡಿ ಚಕ್ರಗಳಿಗೆ ಗಾಳಿನ ತುಂಬಿಸ್ತೀವಿ. ಯಾಕೆ ಅಂದರೆ ಹೇಳಿದ್ರೆ ಅಲ್ಲಿ ಕಾನ್ಸಂಟ್ರೇಟೆಡ್ ಪ್ರೆಷರ್ ಅನ್ನೋದಿರುತ್ತೆ. ಸೊ ಅದೇ ರೀತಿ ನಾವು ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿ ಸ್ವಾಮಿ ಶಿಲಾರೂಪದಲ್ಲಿ ಅಲ್ಲಿ ಆವಿರ್ಭವಿಸಿರ್ತಾನೆ, ಅಲ್ಲಿ ಶಕ್ತಿ ಇರುತ್ತೆ, ಸ್ವಾಮಿ ಸ್ವತಃ ಅಲ್ಲಿ ನೆಲೆಸಿರ್ತಾರೆ. ಹಾಗಾಗಿ ನಮಗೆ ಭಗವಂತನ ಪೂರ್ಣ ಅನುಗ್ರಹ ಅಲ್ಲಿ ಸಿಗುತ್ತೆ.
ಇನ್ನು ನೈವೇದ್ಯಗಳು ಏನೇನು ಮಾಡಬೇಕು ಅನ್ನೋದು ಸ್ವಾಮಿಗೆ ಅದ್ರ ಒಂದು ಹೇಳ್ತೀನಿ. ಬ್ರಹ್ಮಾಂಡನೇ ನುಂಗಿರುವಂಥ ಸ್ವಾಮಿ ಅಂದರೆ ಪ್ರಳಯ ಕಾಲದಲ್ಲಿ ಬ್ರಹ್ಮಾಂಡವನ್ನೇ ನುಂಗಿ ಜೀರ್ಣಿಸ್ಕೊಳ್ತಾನೆ. ಅಂಥ ಸ್ವಾಮಿಗೆ ನಾವು ಏನು ನೈವೇದ್ಯಗಳನ್ನ ಮಾಡಿ ಕೊಡೋಕೆ ಸಾಧ್ಯ? ಸ್ವಾಮಿ ಕೇಳೋದು ಶುದ್ಧವಾದ ಭಕ್ತಿ, ನಿನ್ನ ಮನಸ್ಸನ್ನು ಕೊಡು ಅಂತ ಹೇಳ್ತಾನೆ ಸ್ವಾಮಿ. ನೀವು ಭಗವದ್ಗೀತೆಯಲ್ಲಿ ನೋಡಿದ್ರೆ ಸರ್ವಧರ್ಮನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವ ಸರ್ವ ಪಾಪೇಭ್ಯೋ ಮೋಕ್ಷ ಇಷ್ಯಾಮಿ ಮಾ ಶುಚಃ ಅಂತ ಹೇಳ್ತಾರೆ. ಅಂದರೆ ಎಲ್ಲವನ್ನು ತ್ಯಜಿಸಿ ನೀನು ನನ್ನ ಹತ್ರ ಬಾ, ನಿನಗೆ ಮೋಕ್ಷವನ್ನು ನಾನು ಕರುಣಿಸ್ತೀನಿ ಅಂಥೇಳಿ. ಯಾಕೆಂದರೆ ನೀನಂದರೆ ನನಗೆ ತುಂಬ ಇಷ್ಟ ಅಂಥೇಳಿ ಸ್ವಾಮಿ ಅಷ್ಟು ಪ್ರಾಮಿಸ್ ಮಾಡಿದ್ದಾರೆ. ಆದರೂ ನಾವು ಯಾರೂ ಭಗವದ್ಗೀತೆನ ಓದಲ್ಲ. ಇರಲಿ, ನೈವೇದ್ಯಗಳಿಗೆ ನಾವೀಗ ಪೂಜೆ ಮಾಡಬೇಕಂದ್ರೆ ಸ್ವಾಮಿಗೆ ಹಾಲು, ತುಪ್ಪ, ಬೆಣ್ಣೆ, ಇವೆ ಮೊಸರು ಇವೆಲ್ಲ ತುಂಬ ಇಷ್ಟ. ಹಣ್ಣುಗಳು ಇಟ್ಟು ಪೂಜೆ ಮಾಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ವಾಮಿಗೆ ಬೆಣ್ಣೆ ಅಂದರೆ ಇಷ್ಟ. ಎಲ್ಲದಕ್ಕಿಂತ ಬೆಣ್ಣೆ ಅಂತ ಇರುವಂಥ ನಮ್ಮ ಮನಸ್ಸನ್ನು ಅವನು ಇಷ್ಟಪಡುವಂಥದ್ದು. ಅದ್ರ ಜೊತೆಗೆ ಅವಲಕ್ಕಿ. ಅವಲಕ್ಕಿ ಅಂದ ತಕ್ಷಣ ಏನು ನೈವೇದ್ಯಗಳು ಮಾಡೋದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಪೇಪರ್ ಅವಲಕ್ಕಿ ತೊಗೊಳ್ಳಿ. ಒಂದು ಗ್ಲಾಸ್ ಪೇಪರ್ ಅವಲಕ್ಕಿ, ಅದ್ರಲ್ಲಿ ಅರ್ಧ ಗ್ಲಾಸ್ ಬೆಲ್ಲ, ಅರ್ಧ ಗ್ಲಾಸ್ ಕಾಯಿ ತುರಿ, ಸ್ವಲ್ಪ ಏಲಕ್ಕಿ, ಒಂದೆರಡು ಸ್ಪೂನ್ ತುಪ್ಪ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇಡಿ. ಸಿಂಪಲ್ ನೈವೇದ್ಯ ಇಟ್ಟು ಜಾಸ್ತಿ ನೀವು ಪಠಣೆಗೆ ಪ್ರಾಮುಖ್ಯತೆನ ಕೊಡಿ. ಆಡಂಬರ ಎಲ್ಲ ಬೇಡ, ಆಡಂಬರ ಸ್ವಾಮಿ ಮೆಚ್ಚಲ್ಲ. ನೀವು ಈಗ ಒಂದು ತಾಮ್ರದ ಚೊಂಬು ತೊಗೊಂಡಾಗ ನೀವು ತಿಕ್ಕಿ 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 ಅದನ್ನು ಹೊಳಪು ಬರೋಂಗೆ ಒಳಭಾಗ ಮಾಡ್ತೀರಾ ಇಲ್ಲ ಹೊರಭಾಗ ಮಾಡ್ತೀರಾ? ಸಾಧಾರಣವಾಗಿ ಎಲ್ಲರೂ ಹೊರಭಾಗ ಮಾಡ್ತಾರೆ, ಅಂದರೆ ಹೊರಭಾಗ ಎಲ್ರಿಗೂ ಕಾಣುತ್ತಲ್ಲ ಅಂತ. ಆದರೆ ತಿಕ್ಕಬೇಕಾಗಿರೋದು ಒಳಭಾಗ. ಅದೇ ರೀತಿ ನಮ್ಮ ಮನಸ್ಸಿನಲ್ಲಿರುವಂಥ ಕಲ್ಮಶಗಳನ್ನ ತಿಕ್ಕಬೇಕು. ಕಲ್ಮಶಗಳೆಲ್ಲ ಹೋಗಿ ಶುದ್ಧವಾದ ಮನಸ್ಸಿನಿಂದ ಆ ಸ್ವಾಮಿಯನ್ನ, ಹೇ ಭಗವಂತ, ನಾನು ನಿನ್ನವನು, ನನ್ನನ್ನು ಕೈ ಹಿಡಿದು ನಡೆಸು, ಕೈ ಹಿಡಿದು ಕಾಪಾಡು ಅಂಥೇಳಿ ಒಂದೇ ಒಂದು ತುಳಸಿನ ಸ್ವಾಮಿ ಪಾದಕ್ಕೆ ಅರ್ಪಿಸಿದ್ರೆ ಅವನು ಪ್ರೀತನಾಗ್ತಾನೆ. ಇನ್ನೊಂದು ಮುಖ್ಯ ವಿಚಾರ ಏನಂತ ಹೇಳಿದ್ರೆ, ಸ್ವಾಮಿ ಇನ್ನೂ ಪ್ರೀತನಾಗೋದು ಯಾವಾಗ ಅಂದರೆ, ಯಾರು ಭಗವದ್ಗೀತೆಯನ್ನು ಬಿಡದ ಹಾಗೆ ಪ್ರತಿದಿನ ಒಂದು ಶ್ಲೋಕನಾದರೂ ಪಠಿಸ್ತಾರೋ ಅವರನ್ನು ಕಂಡ್ರೆ ತುಂಬ ಪ್ರೀತಿಯಂತೆ. ಯಾಕೆ ಅಂತ ಹೇಳಿದ್ರೆ ಸ್ವಾಮಿ ಹೇಳ್ತಾನೆ, ಭಗವದ್ಗೀತಾ ಅದು ನನ್ನ ಆತ್ಮ ಅಂತ ಹೇಳ್ತಾನೆ. ಮತ್ತು ಸ್ವಾಮಿಯ ಅಭಯ ಹಸ್ತದಲ್ಲಿ ನೋಡಿದ್ದೀರಾ ನೀವು? ಬಹುಶಃ ಶ್ರೀರಂಗಮಲ್ಲಿ ನಲವತ್ತು ವರ್ಷಕ್ಕೆ ಒಮ್ಮೆ ಅತ್ತಿ ವರದರಾಜ ಸ್ವಾಮಿ ಅಂತ ಹೇಳಿ ಸ್ವಾಮಿನ ನೀರಿನಿಂದ ಹೊರಗಡೆ ತೆಗಿತಾರೆ. ಅಂದರೆ ನಲವತ್ತು ವರ್ಷಕ್ಕೆ ಒಂದ್ಸರಿ ಮಾತ್ರ ಆ ಸ್ವಾಮಿನ ಹೊರಗಡೆ ತೆಗೆದು ಹತ್ತೊಂಬತ್ತು ದಿನಗಳ ಇಪ್ಪತ್ತು ದಿನಗಳ ಪೂಜೆ ಮಾಡಿಬಿಟ್ಟು ಮತ್ತೆ ಯಥಾಸ್ಥಿತಿ ನೀರಿನಲ್ಲೇ ಮುಳುಗಿಸಿಡ್ತಾರೆ. ಅಂದರೆ ಅದನ್ನು ಮತ್ತೆ ತೆಗೆದು ನಲವತ್ತು ವರ್ಷಗಳಾದಮೇಲೆ ಆ ಸ್ವಾಮಿ ಹಸ್ತದಲ್ಲಿ ಮಾಶುಚಹ ಅಂಥೇಳಿ ಸಂಸ್ಕೃತದಲ್ಲಿ ಬರ್ತಿದೆ. ಏನು ಮಾಶುಚಹ ಅಂದರೆ ದುಃಖಿಸಬೇಡ ಅಂತ. ಅಂದರೆ ಅದನ್ನು ಭಗವದ್ಗೀತೆಯಲ್ಲೇ ಸ್ವಾಮಿ ಹೇಳಿರೋದು, ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ, ಯಾಕೆಂದರೆ ಚಿಂತೆ ಮಾಡೋಕ್ಕೆ ನೀನೇನು ಕೊಂಡ್ಕೊಂಡು ಬಂದೂ ಇಲ್ಲ, ಕೊಂಡ್ಕೊಂಡು ಹೋಗೋದೂ ಇಲ್ಲ. ಹಾಗಾಗಿ ನಿನಗೆ ಕೊಟ್ಟಿರೋ ಜೀವನನ ಈ ಕ್ಷಣನ ನಿಂದು ಅಂಥೇಳಿ ನೀನು ಅದನ್ನು ಅನುಭವಿಸು ಅಂಥೇಳಿ. ಈಗ ಒಂದು ದೇವಕಿ ಕತೆಗಳನ್ನ ನಾವು ಕತೆನ ಕೇಳಿದ್ವಲ್ವಾ. ಈಗ ವಸುದೇವರಿಗೆ ಒಂದೇ ಆದೇಶ, ನನ್ನನ್ನು ಕರ್ಕೊಂಡು ಹೋಗಿ ಗೋಕುಲದಲ್ಲಿ ಬಿಡು ಅಂಥೇಳಿ. ಅವರು ಸರಿ ಅಂದರು. ಅವ್ರು ಪ್ರಶ್ನೆ ಮಾಡಿದ್ರಾ, ನಾನು ಜೈಲಿನಲ್ಲಿದ್ದೀನಪ್ಪ, ಜೈಲು ಬೀಗ ಹಾಕಿದೆ, ಇಷ್ಟೊಂದೆಲ್ಲ ಕಾವಲುಗಾರರಿದ್ದಾರೆ, ಮಳೆ ಬರ್ತಾ ಇದೆ, ಇಲ್ಲಿಂದ ನಾನು ಮಥುರೆಯಿಂದ ಗೋಕುಲಕ್ಕೆ ಹೆಂಗೆ ಹೋಗೋದು, ಎಷ್ಟು ದೂರ, ನನಗೆ ಕಾರ್ ಬೇಡವಾ ಅಂತ ಏನೋ ಪ್ರಶ್ನೆಗಳನ್ನ ಕೇಳಲಿಲ್ಲ. ಸರಿ ಅಂದರು. ಅಂತಿದ್ದಾಗೇನೆ ಏನಾಯಿತು, ಜೈಲು ಬಾಗಿಲುಗಳು ತೆಕ್ಕೊಂತು, ಅವರೆಲ್ಲ ಗೂಢಾಚಾರರು ಎಲ್ಲರೂ ಗಾಢ ನಿದ್ರೆ ಹೊರಟೋದ್ರು. ಮತ್ತು ಮಳೆ ಬಂತು, ಮಳೆ ಬಂದ್ರೂ ಆದಿಶೇಷ ಛತ್ರಿಯಾಗಿ ನಿಂತರು, ಬಂದು ಸೇರಿದ್ರಲ್ವ. ಸೊ ಅದೇ ರೀತಿ ಸ್ವಾಮಿ ನಮಗೆ ಭಗವದ್ಗೀತೆಯಲ್ಲಿ ನಮಗೆ ಆದೇಶ ಮಾಡಿರೋವಂಥದ್ದು ನೀನು ಹೀಗೀಗೆ ಬದುಕು ಅಂತೇಳಿ. ಅದೇ ರೀತಿ ನೀವು ಮಹಾಭಾರತನ ನೀವು ಪಾರಾಯಣ ಮಾಡಿದ್ರೆ ಅಥವಾ ಕತೆಗಳನ್ನ ಕೇಳಿ ಅದರಲ್ಲಿ ಹೇಗೆ ಬದುಕಬೇಕು, ಹೇಗೆ ಬದುಕಬಾರ್ದು ಅನ್ನೋದು ಇದೆ. ಹೇಗೆ ಬದುಕಬೇಕು ಅನ್ನೋದನ್ನು ಪಾಂಡವರನ್ನ ನೋಡಿ ಕಲಿಬೇಕು, ಹೇಗೆ ಬದುಕಬಾರ್ದು ಅನ್ನೋದನ್ನು ಕೌರವರನ್ನ ನೋಡಿ ಕಲಿಬೇಕು. ಸೊ ಇದೆಲ್ಲ ಕೇಳ್ತಾ ಇದ್ದಾಗೆ ನಿಮ್ಮ ಲೈಫ್ನ ನೀವೇ ಫೈನ್ ಟ್ಯೂನ್ ಮಾಡ್ಕೊಳ್ತೀರ. ಹಾಗಾಗಿ ಇಂಥ ಶುಭ ದಿನ ಮಾತ್ರ ಅಲ್ಲದೆ ನಮ್ಮ ಜೀವನ ಇರೋ ತನಕ, ಕೊನೆ ಉಸಿರಿರೋ ತನಕ ಕೃಷ್ಣನ ನಾಮಸ್ಮರಣೆ ಮಾಡಿ. ಯಾಕೆ ಅಂತ ಹೇಳಿದ್ರೆ ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರೆ. ಅಂದರೆ ಭಗವಂತ ಹೇಳ್ತಾನೆ, ನೀನು ಸಾಯುವಾಗ ಏನು ನಾಮಸ್ಮರಣೆ ಮಾಡ್ತಾ ಅಥವಾ ಸ್ಮರಿಸ್ತಾ ನೀನು ಪ್ರಾಣ ಬಿಡ್ತೀಯೋ ಅದು ನಿನಗೆ ನೆಕ್ಸ್ಟ್ ಜನ್ಮ ಅಂತ ಹೇಳಿ. ಅಂದರೆ ಜಡಭರತನ ಕಥೆನ ನೀವು ಭಾಗವತದಲ್ಲಿ ಬರುತ್ತೆ, ಅದನ್ನು ಕೇಳಿದ್ರೆ ಗೊತ್ತಾಗುತ್ತೆ. ನಾವು ಈಗಲಿಂದನೇ ನಮ್ಮ ಮನಸ್ಸನ್ನು ಪ್ರಾಕ್ಟೀಸ್ ಮಾಡಿ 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 ನಾಮಸ್ಮರಣೆ ಮಾಡ್ತಾಯಿದ್ರೆ ಮಾತ್ರ ನಾವು ಸಾಯುವಾಗಲೂ ಸಹ ನಮಗೆ ಭಗವಂತನ ನಾಮಸ್ಮರಣೆ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ದೇಹ ನಮಗೆ ಭಗವಂತನ ಕಡೆ, ಏಕೆಂದರೆ ವಯಸ್ಸಾಗ್ತಾ ಆಗ್ತಾ ದೇಹಕ್ಕೆ ಅದರದೇ ಆದಂಥ ಕಾಯಿಲೆಗಳು, ನೋವು ಅವೆಲ್ಲ ಇರ್ತಾವಲ್ವ, ಅವು ಭಗವಂತನ ಕಡೆ ಹೋಗೋದಕ್ಕೆ ಮನಸ್ಸನ್ನು ಬಿಟ್ಕೊಡಲ್ಲ. ಆದರೆ ಆ ಮನಸ್ಸನ್ನು ನಾವು ಈಗಲಿಂದನೇ ತಯಾರಿ ಮಾಡಿದ್ರೆ ಮಾತ್ರ ನಾವು ಸಾಯುವಾಗ ಭಗವಂತನ ನಾಮಸ್ಮರಣೆ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಪ್ರತಿದಿನ ಭಗವಂತನ ನಾಮಸ್ಮರಣೆ ಮಾಡಿ. ಕೃಷ್ಣ ಲೀಲೆಗಳು, ಬಾಲಲೀಲೆಗಳು ತುಂಬ ಅದ್ಭುತವಾಗಿದೆ. ಆ ಕತೆಗಳನ್ನು ನೀವು ಓದಿ ಅದನ್ನು ಮಕ್ಳಿಗೆ ಹೇಳಿ. ಬೆಡ್ ಟೈಮ್ ಸ್ಟೋರೀಸ್ ಅಂತ ಹೇಳ್ತೀವಲ್ವ, ಅದನ್ನೆಲ್ಲ ಹೇಳಿ. ಯಾಕೆಂದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ಮಕ್ಕಳು ನೀವು ಸ್ಕೂಲಿಗೆ ಲಂಚ್ ಬಾಕ್ಸ್ ಕಳಿಸ್ತೀರಲ್ವ, ಅದು ಒಬ್ರಿಗೊಬ್ರು ಶೇರ್ ಮಾಡ್ಕೊಂಡು ತಿಂತಾರಲ್ವ, ಅದು ಯಾರಿಂದ ಶುರುವಾಯಿತು? ಶುರು ಮಾಡಿದವ್ರು ಯಾರು? ಅದು ಸಾಕ್ಷಾತ್ ಕೃಷ್ಣ ಪರಮಾತ್ಮ. ಅವನು ಹಸು ಮೇಯಿಸೋಕ್ಕೆ, ದನ ಮೇಯಿಸೋಕ್ಕೆ, ಯಾಕೆಂದರೆ ಅವರು ಗೊಲ್ಲರಲ್ವಾ, ಯದು ವಂಶದವರು, ಹ ದನ ಕರು ಮೇಯಿಸೋತಾನೆ ಅವ್ರ ಕೆಲಸ. ಎಲ್ಲರೂ ಹಸು ಕರುಗಳನ್ನ ಹಟ್ಕೊಂಡು ಕಾಡಿಗೆ ಹೋಗಿ ಮೇಯಿಸ್ತಾಯಿದ್ರು. ಆವಾಗ ಕೃಷ್ಣ ಹೇಳ್ತಾನೆ, ಲೋ ಇವತ್ತು ನಿಮ್ಮ ಮನೇಲಿ ಒಳ್ಳೆ ಪಾಯಸ ಮಾಡಿಸ್ಕೊಂಡು ಬಾ ಅಂತ ಒಬ್ಬನ ಒಬ್ಬ ಫ್ರೆಂಡ್ಗೆ ಹೇಳ್ತಾನೆ. ಇನ್ನೊಬ್ಬ ಫ್ರೆಂಡ್ಗೆ ಇವತ್ತು ರೊಟ್ಟಿ ಪಲ್ಯ ಮಾಡಿಸ್ಕೊಂಡು ಬಾ ಅಂತ ಹೇಳ್ತಾನೆ. ಇನ್ನೊಬ್ಬನ ಮನೆಗೆ ನೀನು ಇವತ್ತು ಒಳ್ಳೆ ಉಪ್ಪಿನಕಾಯಿ ತೊಗೊಂಡು ಬಾ ಅಂತ. ಹೀಗೆ ಒಬ್ಬ ನಾನಿವತ್ತು ಬೆಣ್ಣೆ ತರ್ತೀನಿ, ನಿಮ್ಮ ಮನೇಲಿ ಇವತ್ತು ಪೂರಿ ತೊಗೊಂಡು ಬಾ ಅಂತ ಹೇಳಿ ಎಲ್ಲರೂ ಅಷ್ಟು ಜನನೂ ಬುತ್ತಿಗಳನ್ನ ಕಟ್ಟಿಸ್ಕೊಂಡು ಬರ್ತಾರೆ. ಕಾಡಲ್ಲಿ ಕುತ್ಕೊಂಡು ಹಸುಗಳನ್ನ ಮೇಯಕ್ಕೆ ಬಿಟ್ಬಿಟ್ಟು ಇಲ್ಲಿ ಎಲ್ಲರೂ ಒಬ್ರಿಗೊಬ್ಬರು ತಂದಿರೋ ತಿಂಡಿಗಳನ್ನೆಲ್ಲ ಶೇರ್ ಮಾಡಿಕೊಂಡು ತಿಂತಾರೆ. ಸೊ ಈ ಫುಡ್ ಶೇರಿಂಗ್ ಅನ್ನೋದು ಶುರುವಾಗಿದ್ದೇ ಕೃಷ್ಣ ಪರಮಾತ್ಮನಿಂದ. ಅದೇ ರೀತಿ ಬಾಲಕನಿದ್ದಾಗ ಮಣ್ಣು ತಿಂತಾ ಇದ್ದರೆ ಯಶೋದೆ ಬಂದು ಬಾಯಿ ತೆಗಿ ಅಂತ ಹೇಳ್ತಾ ಹೇಳಿದಾಗ ಯಶೋದೆಗೆ ಬ್ರಹ್ಮಾಂಡನೇ ಕಾಣುತ್ತೆ. ಆದರೂ ಆಕೆಗೆ ಅರಿವಾಗಲ್ಲ, ಇವನು ಸಾಮಾನ್ಯನಲ್ಲ, ಇವನು ಪರಮಾತ್ಮ ಅನ್ನೋದು ಆಕೆಗೆ ಅರಿವಾಗಲ್ಲ. ಹಾಗಾಗಿ ಅದೇ ರೀತಿ ಸೊಂಟಕ್ಕೆ ಹಗ್ಗ ಕಟ್ತಾಳೆ. ಈ ಥರ ಎಲ್ಲ ಎಷ್ಟು ಕತೆಗಳಿದೆ ಗೊತ್ತಾ, ಸಾಕಷ್ಟು ಕತೆಗಳಿದೆ. ಈ ಕತೆಗಳನ್ನೆಲ್ಲ ದಯವಿಟ್ಟು ಓದಿ ಮಕ್ಕಳಿಗೆ ಹೇಳಿ, ನೀವು ತಿಳ್ಕೊಳ್ಳಿ. ಅದರಿಂದ ಮಕ್ಕಳಲ್ಲಿ ಸದ್ಬುದ್ಧಿ ಬೆಳೆಯುತ್ತೆ. ಭಕ್ತಿ ಅನ್ನೋದು ಈಗಲಿಂದನೇ, ಭಕ್ತಿ ಅನ್ನೋ ಬೀಜನ ನೀವು ಮಕ್ಕಳಲ್ಲಿ ಈಗ ಬಿತ್ತಿದ್ರೆ ಅದು ಬೆಳೀತಾ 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 ಒಳ್ಳೆ ಫಲ ಕೊಡುತ್ತೆ. ಯಾಕೆಂದರೆ ಇದು ಕಲಿಯುಗ. ಕಲಿಯುಗದಲ್ಲಿ ಕಲಿಪುರುಷನ ಕಾಟ ತಡೆಯೋಕ್ಕಾಗಲ್ಲ. ಹಾಗಾಗಿ ಮಕ್ಕಳಿಗೆ ಯಾರು ಈಗಲಿಂದನೇ ಭಕ್ತಿ ಅನ್ನೋದನ್ನು ಬೆಳೆಸ್ಕೊಳ್ತಾರೋ ಅಂಥವರಿಗೆ ಜೀವನದಲ್ಲಿ ಯಾವುದೇ ಕಷ್ಟಗಳು ಬಂದರೂ ಎದುರಿಸಿ ನಿಲ್ಲೋ ಅಂಥ ಶಕ್ತಿ, ಆ ಮನೋಸ್ಥೈರ್ಯ ಭಗವಂತನ ಕೃಪೆಯಿಂದ ಅವರಲ್ಲಿ ಇರುತ್ತೆ. ನೀವು ಕೇಳ್ಬೋದು, ಹಾಗಿದ್ರೆ ನಮಗೇನು ಕಷ್ಟನೇ ಬರಲ್ವಾ ಅಂತ. ನಮ್ಮ ನಮ್ಮ ಕರ್ಮಗಳಿಗನುಸಾರ ಕಷ್ಟ ಬರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಮಾಡಿರೋ ತಪ್ಪಿಗೆ ತಪ್ಪಿಗೆ ನಾವು ಕಾಲೇ ಕಳ್ಕೋಬೇಕು ಅನ್ನೋದು ಪನಿಷ್ಮೆಂಟು ಅಂತ ಇಟ್ಕೊಳ್ಳಿ. ಆದರೆ ನೀವು ಎಷ್ಟು ನಾಮಸ್ಮರಣೆ ಮಾಡ್ತಿರಲ್ಲ, ಭಗವಂತ ನಾಮಸ್ಮರಣೆ ಮಾಡಿದಾಗ ಪನಿಷ್ಮೆಂಟು ರೆಡ್ಯೂಸ್ ಆಗುತ್ತೆ. ಈ ಕಾಲು ಕಳ್ಕೋಬೇಕು ಅಂತಿರೋದನ್ನು ಒಂದು ಇರುವೆ ಕೈಲಿ ಕಚ್ಚಿಸ್ಬಿಟ್ಟು ಅಲ್ಲಿಗೆ ಸಮ ಮಾಡ್ತಾನೆ ಭಗವಂತ. ಸೊ ಅದು that is the power of ಭಕ್ತಿ. ಸ್ವಾಮಿ ಮೆಚ್ಚೋದು ಭಕ್ತಿನೇ ವಿನಃ ಹೊರಗಿನ ಆಡಂಬರ ಅಲ್ಲ. ಈಗ ಸೂರದಾಸರು, ಕನಕದಾಸರು, ಪುರಂದರದಾಸರು, ಆಳ್ವಾರರು ಇವರೆಲ್ಲ ಭಕ್ತಿಯಿಂದನೇ ಸ್ವಾಮಿನ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದು. ನಾವು ಸಹ ಭಕ್ತಿಯಿಂದ ಕರೆದ್ರೆ ಯಾಕೆ ಅವನು ತಿರುಗಿ ನೋಡಲ್ಲ? ಆದರೆ ಎಲ್ಲರೂ ಸಾಮಾನ್ಯವಾಗಿ ಏನು ಮಾಡ್ತಾರೆ ಹೇಳಿ? ಐವತ್ತು ಪೈಸಾ ಉಂಡಿಗೆ ಹಾಕ್ಬಿಟ್ಟು ಐವತ್ತು ಕೋಟಿ ಕೊಡು ಅಂತ ಕೇಳೋರೇ ಭಕ್ತರು ಜಾಸ್ತಿ. ಅದಕ್ಕೆ ಸ್ವಾಮಿ ತಿರುಗಿ ನೋಡಲ್ಲ. ಭಕ್ತಿಯಿಂದ ಕರೆದ್ರೆ ಮಾತ್ರ. ಈಗ ನಿಮ್ಮನ್ನು ಕರೆದ್ರೆ ತಾನೇ ನೀವು ತಿರುಗಿ ನೋಡ್ತೀರಾ, ಕರೆದ್ರೆ ತಾನೇ ನೀವು ಯಾರಾದರೂ ಮನೆಗೆ ಹೋಗ್ತೀರಾ, ಕರೆದಿಲ್ಲ ಅಂದರೆ ಏನಕ್ಕೆ ಹೋಗ್ತೀರಾ? ಅದೇ ರೀತಿ ಸ್ವಾಮಿ ಕರೆಯೋರ ಹತ್ರ ಹೋಗ್ತಾನೆ ವಿನಃ ಯಾರು ನೋ ನೆನೆಸ್ಕೊಳ್ಳಲ್ವ ಅವ್ರ ಹತ್ರ ತಿರುಗು ಸಹ ನೋಡಲ್ಲ. ಕಷ್ಟ ಬಂದಾಗ, ಸಂಕಟ ಬಂದಾಗ ವೆಂಕಟರಮಣ ಅಂತಾರಲ್ಲ, ಆ ರೀತಿ ಆಗಬಾರ್ದು ನಮ್ಮ ಪರಿಸ್ಥಿತಿ. ಏಕೆಂದರೆ ಬೆಟ್ಟದಂಗಿರೋ ಸ್ವಾಮಿಗೆ ನಾವು ಕೊಡೋದು ಎಷ್ಟು? ಸಾಸಿವೆ ಕಾಳಷ್ಟು ಒಂದು ಹೂವು, ಅದನ್ನು ಸಹ ನಾವು ಜೀವನ ಪರ್ಯಂತ ಅರ್ಪಿಸಿಲ್ಲ ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ಅದೇ ನೀವು ಜೀವನ ಪರ್ಯಂತ ಸ್ವಾಮಿಗೆ ಒಂದು ಹೂವು ಇಟ್ಟು, ಒಂದು ತುಳಸಿ ಇಟ್ಟು ನಮಸ್ಕಾರ ಮಾಡಿ, ನಿಮಗೆಲ್ಲ ಹಕ್ಕಿರುತ್ತೆ. ಹೇ ಭಗವಂತ, ನಿನ್ನನ್ನು ದಿನ ನಾನು ನಾಮಸ್ಮರಣೆ ಮಾಡ್ತಾ ಇದ್ದೀನಿ, ನಿನ್ನ ಹೊರತು ನನ್ನನ್ನು ಕಷ್ಟನ ಪರಿಹಾರ ಮಾಡೋರು ಯಾರು, ನನ್ನನ್ನು ಕಾಪಾಡು ಅಂಥೇಳಿ ನಾವು ಧೈರ್ಯವಾಗಿ ಕೇಳ್ಬೋದು. ಅದೇ ನೀವು ಇಡೀ ಜೀವನ ನೀವು ಏನು ಒಂದು ಹೂವನೂ ಇಡಲ್ಲ, ಒಂದು ಕೈ ಮುಗಿಯಲ್ಲ ಅಂದ ಕಷ್ಟ ಅಂತ ಬಂದಾಗ ಯಾವ ಮುಖ ಇಟ್ಕೊಂಡು ಹೋಗಿ ಸ್ವಾಮಿ ಹತ್ರ ನಾವು ನಿಲ್ತೀವಿ ಹೇಳಿ ಅಲ್ವಾ? ನಾವು ಭಕ್ತಿಯಿಂದ ಕರೆದ್ರೆ ಹೇಗೆ ಬರ್ತಾನೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಒಮ್ಮೆ ಅಕ್ಬರ್ ಮತ್ತು ಬೀರ್ಬಲ್, ಅಕ್ಬರ್ ಬೀರ್ಬಲ್ ಕೇಳ್ತಾನೆ, ಏನಪ್ಪ ನಿನ್ನ ಸ್ವಾಮಿ ಕಷ್ಟ ಅಂತ ತಕ್ಷಣ ಓಡ್ ಬಂದು ನಿನ್ನನ್ನು ಕಾಪಾಡಿಬಿಡ್ತಾನ ಹೇಗೆ ಅಂಥೇಳಿ ಚೇಷ್ಟೆ ಮಾಡ್ತಾನೆ. ಅದಕ್ಕೆ ಹೌದು ಸ್ವಾಮಿ, ಅದಕ್ಕೆ ಉತ್ತರ ನಾಳೆ ನಿಮಗೆ ನಾಳೆ ಕೊಡ್ತೀನಿ, ನಾಳೆ ಮಧ್ಯಾಹ್ನ ಬನ್ನಿ ಅಂತೇಳಿ ಕಳಿಸ್ತಾನೆ. ನಾಳೆ ದಿನ ಏನಾಗುತ್ತೆ ಅಂದರೆ ಎಲ್ಲರೂ ಹಡಗಿನಲ್ಲಿ ಒಂದು ನದಿ ದಾಟಬೇಕಾಗತ್ತೆ. ಆ ನದಿನಲ್ಲಿ ಹೋಗ್ತಾ ಇರ್ತಾರೆ. ಅಕ್ಬರು, ಅಕ್ಬರ್ ಮಗ, ಅವರ ಕೇರ್ ಟೇಕರ್ಸು, ವಿ ಐ ಪಿಸ್, ಊರಲ್ಲಿರೋ ಅಂಥ ಮುಖ್ಯಸ್ಥರು ಪ್ರತಿಯೊಬ್ಬರು ಹಡಗನ್ನು ಏರ್ತಾರೆ. ಅಲ್ಲಿ ರಾಜ್ಕುಮಾರನು ಬರ್ತಾನೆ, ಅಂದರೆ ಅಕ್ಬರ್ನ ಮಗನೂ ಸಹ ಸಣ್ಣವನು ಬರ್ತಾನೆ. ಹೋಗ್ತಿರ್ಬೇಕಾದ್ರೆ ನದಿ ಮಧ್ಯಕ್ಕೆ ಹೋದ್ಮೇಲೆ ಬೀರ್ಬಲ್ ಏನು ಮಾಡ್ತಾನೆ, ಆ ಅಕ್ಬರ್ನ ಮಗ ಇರ್ತಾನಲ್ಲ, ಆ ಮಗನ್ನ ಮಗುನ ತೆಗೆದು ನೀರೊಳಗಡೆ ಬಿಸಾಕ್ಬಿಡ್ತಾನೆ. ಸೆಕೆಂಡ್ ಥಾಟೇ ಇಲ್ದಂಗೆ ಅಕ್ಬರ್ ಏನು ಮಾಡ್ತಾನೆ, ಪಟ್ ಅಂತ ನದಿಗಾರಿ ತನ್ನ ಮಗುನ ಎತ್ಕೊಂಡು ಬಂದು ವಾಪಸ್ ಹಡಗಿಗೆ ಬರ್ತಾನೆ. ಬಂದು ಕೋಪ ಮಾಡಿಕೊಂಡು, ಏನು ಹಿಂಗೆ ಮಾಡಿದೆ ನೀನು, ನನ್ನ ಮಗುನ ಯಾಕೆ ಹಿಂಗೆ ಬಿಸಾಕಿದೆ ಅಂಥೇಳಿ. ಅಲ್ಲ ಸ್ವಾಮಿ, ಇಷ್ಟೊಂದು ರಾಜಭಟ್ರಿದ್ದಾರೆ, ನಿಮ್ಮನ್ನು ಕಾವಲ್ಗಾರರಿದ್ದಾರೆ, ಅವರೇ ಹೋಗಿ ಕಾಪಾಡ್ತಾ ಇದ್ರಲ್ವಾ, ಯಾರೂ ಧುಮ್ಕೋಕಿನ್ನ ಮುಂಚೆನೇ ನೀವೇ ಯಾಕೆ ಧುಮುಕಿದ್ರಿ? ಯಾಕೆಂದರೆ ಅದು ನನ್ನ ಮಗು, ನನ್ನ ಮಗುನ ನಾನೇ ನೋಡ್ಕೋಬೇಕು, ನನ್ನಷ್ಟು ಯಾರು ಕೇರ್ ಮಾಡ್ತಾರೆ, ನನ್ನಷ್ಟು ಯಾರು ಅವನ್ನ ಜೋಪಾನ ಮಾಡ್ತಾರೆ ಅಂತೇಳಿ ಹೇಳ್ತಾನೆ. ಅದೇ ರೀತಿ ನಮ್ಮ ಭಗವಂತನು, ನಮ್ಮ ಕೃಷ್ಣನೂ ಸಹ ನಾವು ಕಷ್ಟ ಅಂತ ಹೇಳಿದಾಗ, ಈಗ ನೀವು ಹೆಂಗೆ ಹೋಗಿ ನಿಮ್ಮ ಮಗುನ ಕಾಪಾಡಿದ್ರಲ್ವ, ಅದೇ ಥರ ನನ್ನ ದೇವ್ರು ಬಂದು ನಮ್ಮನ್ನು ಕಾಪಾಡ್ತಾನೆ ಅಂಥೇಳಿ ಉತ್ತರ ಕೊಡ್ತಾನೆ. ಸೊ ಈಗ ನಿಮ್ಗೆ ಅರ್ಥ ಆಗಿರ್ಬೇಕಲ್ವಾ, ಭಕ್ತಿಯಿಂದ ಕರೆದ್ರೆ ಸ್ವಾಮಿ ಓಡೋಡ್ ಬರ್ತಾನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿರ್ ಧ್ರುವ ನೀತಿರ್ ಮತಿರ್ಮಮ. ಎಲ್ಲಿ ಶ್ರೀಕೃಷ್ಣ ಅರ್ಜುನರ ನಾಮಸ್ಮರಣೆಯಾಗುತ್ತೋ ಅಲ್ಲಿ ಎಲ್ಲವೂ ಜಯವೇ.